Hi friends, welcome back. ಬೆಳಗ್ಗೆನೇ ವ್ಲಾಗ್ ಶೂಟ್ ಮಾಡಿದ್ವಿ ಒಂದು ಸ್ವಲ್ಪ, ಅದಾದ್ಮೇಲೆ ನಾನು ಶೂಟ್ ಮಾಡೋಕೆ ಆಗೇ ಇಲ್ಲ.
ಏನೋ
ಮಾಡ್ತಿದ್ಯಾ ಲಡ್ಡು? ಕಾಪಿ ರೈಟ್ಸ್ ಬಂದರೆ ನಾನು ಏನೋ ಮಾಡಲಿ?
ಕಾಪಿ ರೈಟ್ಸ್ ಅಲ್ಲ ಅದು, ಚೈಲ್ಡ್ ಅಬ್ಯೂಸ್.
ಚೈಲ್ಡ್ ಅಬ್ಯೂಸ್ ಬರ್ಬೇಕಣೋ ಅವೆಲ್ಲ ತಗೋ, ಹಂಗೆಲ್ಲ ಮಾಡಿದ್ರೆ ನೀನು. ಲಡ್ಡು ಕಣ್ಣಲ್ಲಿದೆ ಮಗ್ನೆ, ಅಯ್ಯೋ ತಲೆಯಲ್ಲಿದೆ ತಲೆ, ಅಯ್ಯ ಕಾಲಲ್ಲಿದೆ ಕಾಲು, ಓ ಕೈಯಲ್ಲಿದೆ ಕೈ, ಅದು ಕಾಲು ಕೈ. ಯಾರು ಬಂದ್ರು ಯಾರು ಬಂದ್ರು ನೋಡು.
ಯಾರು ಬಂದ್ರು? ಹೋಗ್ ನೋಡು.
First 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 first.
ಯಾರು ಅದು?
ಅಪ್ಪ ಏನ್ರಿ ಇಷ್ಟೊಂಥರ ತಂದಿದ್ದೀರಾ ತಿನ್ನಕ್ಕೆ? ಏನ್ ತಂದಿದ್ದೀರಾ?
ಏಯ್ ಏಯ್ ಸಿಂಬಾ,
ಅರೆ ಸಂಬಳ ಏನು ನೀನು ಏನೇನೋ ಹಾಕೊಂಡಿದ್ಯಲ್ಲೋ, ಆ ಟೀ ಶರ್ಟ್. ಸಂಬು ಸಂಬು ಶಿವ ಶಿವ ಸಂಬು.
ರೀ ಒಂದು plate please, ಒಂದು ಪ್ಲೇಟ್ ಒಂದು ಸ್ಪೂನ್ ಗಾಯ್ಸ್. ಯಾಕೆಂದ್ರೆ ನಾನು ಮಧ್ಯಾಹ್ನ ಡೈಟಿಂಗ್ ಮಾಡಿದ್ದೀನಿ.
ಅಕ್ಕ ಮಧ್ಯಾಹ್ನ ಏ ನಂದು ನಂದು ಅವಳ ಅವಳು ನಿನ್ನ ನೋಡ್ತಾವಳು ಅಥವಾ ನಾಯಿಕಾ ಫ್ಯಾಷನ್ಸ್ ಅಲ್ಲಿ ಶಾಪಿಂಗ್ ಮಾಡ್ತಾವಳು ಅರ್ಥ ಆಗ್ತಿಲ್ಲ ಕಣೆ ನಂದು. ಎರಡನ್ನೂ ಓಪನ್ ಮಾಡಿಟ್ಟವಳೆ.
ರೀ ಇದನ್ನ ಅನ್ಲಾಕೇನ್ರಿ?
ಅವಳು ಅವಳು ಹೇಳ್ತಾ ಇಲ್ವಾ,
ಏಯ್ ಇದು ತಗೊಂಡು.
ನಿಜವಾಗ್ಲೂ ನಾನು ಇದೇನು
ಯಾ ಈ ತರ ಮಲ್ಟಿ ಟಾಸ್ಕಿಂಗ್ ಮಾಡಿ ಮಾಡಿ ಯಾವ್ದು ಟಾಸ್ಕ್ ಕರೆಕ್ಟ್ ಆಗಿ ಮಾಡ್ದಲೇ ಮಾಡ್ತಾಳೆ.
ನಾನು ನಿನ್ಗೆ ಎಷ್ಟು ತುಟಿಗಳಿದಾವೆ ಅಂತ ನಂಗೆ ನೋಡಿಲ್ಲ, ಹೆಂಗ್ ಒಂದ್ ವಿಚಿತ್ರ ಕಾಣಿಸ್ತಾ ಐತೆ.
ಸ್ಪೂನ್ ಕೊಡಿ ನಿಮ್.
ಅವಳು ನಂದು ಏನಾಯ್ತು ಗೊತ್ತೇನೆ, ಇರು. ಥೂ ಇದೇನಿದೆ, ಏನೇನು ಓಪನ್ ಆಗ್ತೈತೆ.
ರೀ ಇದೊಂದು ನೀನ್ ಲೋಕಲ್ ಇದರಿಂದ ತಂದ
ಹಾ ಅವಳು ಏನ್ ಹೇಳಿದ ಗೊತ್ತ?
ಏನ್ ಹೇಳು, ಕೇಳಿಸ್ತಾ ಇದೀನಿ.
ಗಾಳಿ ತರ ಇರ್ತವಲ್ಲ, ಯಾಕ್ರಿ ನೀನು ಉಡುಪಿ ಗಿಡುಪಿಯಿಂದ ತರಬೇಕು ತಾನೇ ನೀನು.
ಏ ಅವಳು ಮಧ್ಯಾಹ್ನ ಡಯಟ್ ಮಾಡ್ತಾ ಇದ್ದು ಕಣೆ, ಊಟ ಮಾಡಲ್ಲ ಅಂತ. ನಂದು ಅವಳ ಅವಳು ನಿನ್ನ ನೋಡ್ತಾವಳು ಅಥವಾ ನಾಯಿಕಾ ಫ್ಯಾಷನ್ಸ್ ಅಲ್ಲಿ ಶಾಪಿಂಗ್ ಮಾಡ್ತಾವಳು ಅರ್ಥ ಆಗ್ತಿಲ್ಲ ಕಣೆ ನಂದು. ಎರಡನ್ನೂ ಓಪನ್ ಮಾಡಿಟ್ಟವಳೆ.
ರೀ ಇದನ್ನ ಅನ್ಲಾಕೇನ್ರಿ?
ಅವಳು ಅವಳು ಹೇಳ್ತಾ ಇಲ್ವಾ,
ಏಯ್ ಇದು ತಗೊಂಡು.
ನಿಜವಾಗ್ಲೂ ನಾನು ಇದೇನು
ಯಾ ಈ ತರ ಮಲ್ಟಿ ಟಾಸ್ಕಿಂಗ್ ಮಾಡಿ ಮಾಡಿ ಯಾವ್ದು ಟಾಸ್ಕ್ ಕರೆಕ್ಟ್ ಆಗಿ ಮಾಡ್ದಲೇ ಮಾಡ್ತಾಳೆ.
ನಾನು ನಿನ್ಗೆ ಎಷ್ಟು ತುಟಿಗಳಿದಾವೆ ಅಂತ ನಂಗೆ ನೋಡಿಲ್ಲ, ಹೆಂಗ್ ಒಂದ್ ವಿಚಿತ್ರ ಕಾಣಿಸ್ತಾ ಐತೆ.
ಸ್ಪೂನ್ ಕೊಡಿ ನಿಮ್.
ಅವಳು ನಂದು ಏನಾಯ್ತು ಗೊತ್ತೇನೆ ಫ್ರೆಂಡ್ಸ್, ಏನಾಯಿತು ಅಂತಂದರೆ ಬೆಳಗ್ಗೆಯಿಂದ ಅಕ್ಕ ಡಯಟ್ ಮಾಡ್ತಾ ಇದ್ಲು. ಅದಾದಮೇಲೆ ಸರಿ ಆಯಿತು, ಇವಾಗ ಯಾಕೋ ನನಗೆ ಚೈನೀಸ್ ತಿನ್ನಬೇಕು ಅಂತ ಅನಿಸ್ತೈತೆ ಅಂದ್ಕೊಂಡು ಚೈನೀಸ್ ತರಿಸಿದ್ಲು ಜೀಜು ಹತ್ರ. ನಾನು ಹೇಳ್ದೆ ತರಿಸ್ಬೇಡ ಕಣೆ ಅಕ್ಕ, ಡಯಟ್ ಮಾಡ್ತಿದ್ಯಾ, ಯಾಕೆ ಸುಮ್ಮನೆ ಇವೆಲ್ಲ ತಿಂತಿದ್ಯಾ, ಆಚೆ ಊಟ ಎಲ್ಲ ಬೇಡ ಅಂತ. ಅವಳಿಲ್ಲ ಕಣೆ ಯಾಕೋ ತುಂಬ ಕ್ರೇವಿಂಗ್ಸ್ ಆಗ್ತೈತೆ ಬಿಡು, ಒಂದು ದಿವಸ ತಿನ್ಬಿಡ್ತೀನಿ ಅಂತ ಅಂದ್ಕೊಂಡು ತರಿಸಿದ್ಲು. ಆ್ಯಂಡ್ ಅವತ್ತು ಬಂದು ಶನಿವಾರ ಆಗಿತ್ತು, ಸರಿನಾ? ಸೊ ಶನಿವಾರ ಅಂತಂದರೆ ನಾವು ನಾನ್ ವೆಜ್, ನಮ್ಮನೇಲಿ ಯಾರೂ ನಾನ್ ವೆಜ್ ತಿನ್ನಲ್ಲ, ಚಿಕನ್ ಮಟನ್ ಏನೂ ತಿನ್ನಲ್ಲ. ಆ್ಯಂಡ್ ಆಚಿಂದ ಆಚೆಯಿಂದನೂ ಊಟ ಬಂದು ಅಲ್ಲ, ನಾವು ಈ ಕಡೆ ಪ್ಯೂರ್ ವೆಜ್ ಆಗಿರುತ್ತಲ್ಲ ಅದೇ ಹೋಟ್ಲಿಂದನೇ ನಾವು ಊಟ ತರಿಸೋದು. Because ಎಲ್ಲ ಮಿಕ್ಸ್ ಮಾಡಿರ್ತಾರೆ ನಾನ್ ವೆಜ್ ವೆಜ್ಜು ಎಲ್ಲ ಅಂದ್ಕೊಂಡು ಬರೀ ಪ್ಯೂರ್ ವೆಜ್ ಹೋಟ್ಲಿಂದನೇ ನಾವು ತರಿಸೋದು. ಆಮೇಲೆ ಜೀಜು ಅಕ್ಕ ಬಂದು ಜೀಜುಗೆ ಹೇಳಿದ್ಲು, ಸ್ವಲ್ಪ ಚೈನೀಸ್ ಶೆಜ್ವಾನ್ ಶೆಜ್ವಾನ್ ಚೈನೀಸ್ ತೊಗೊಬನ್ನಿ, ಯಾಕೋ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತೈತೆ ಅಂತ. ಆ್ಯಂಡ್ ಒಂದು ಸಾವಿರ ಸತಿ ಹೇಳೋಳೆ ಫ್ರೆಂಡ್ಸ್, ಆ ವೆಜ್ ಅಂಗಡಿನೇ ತೊಗೊಬನ್ನಿ, ವೆಜ್ ಅಂಗಡಿನೇ ತೊಗೊಬನ್ನಿ. Because non veg ಅಂಗಡಿ ಅಂತ ಅಂದರೆ ಅವರು ಏನಂತಾರೆ, ಈ ಚಿಕನ್ನು ಮತ್ತು ಮೊಟ್ಟೆ ಎಲ್ಲ ಮಿಕ್ಸ್ ಮಾಡ್ತಾರಲ್ಲ, ಒಂದೇ ಬಾಂಡಲಿ ಏನಂದರೆ ಫ್ರೈ ಎಲ್ಲ ಮಾಡ್ತಾರಲ್ಲ, ಫ್ರೈಡ್ ರೈಸ್ ಆಗಲಿ ಅಥವಾ ಎಗ್ ಫ್ರೈಡ್ ರೈಸು ಎಲ್ಲ ಕಬಾಬ್ ಎಲ್ಲ ಮಾಡ್ತಾರಲ್ಲ, ಬೇಡ ನನಗೆ ಅಂದ್ಕೊಂಡು ವೆಜ್ಜಿಂದನೇ ತೊಗೊಬನ್ನಿ ಅಂತ ಹೇಳೋಳೆ. ಬಟ್ ಜೀಜು ಏನು ಮಾಡೈತೆ, ಮಿಕ್ಸ್ ಅಂಗಡಿಯಿಂದನೇ ತಂದೈತೆ, ವೆಜ್ಜು ನಾನ್ ವೆಜ್ ಎಲ್ಲನೂ ಮಾಡ್ತಾರಲ್ಲ ಒಂದೇ ಅಂಗಡಿ, ಅಂಥ ಅಂಗಡಿಯಿಂದ ತಂದೈ ತಂದವ್ರೆ. ಆಮೇಲೆ ಅದಕ್ಕೇ ಅಕ್ಕ ಜೀಜುಗೆ ಒಂದು ಸ್ವಲ್ಪ ಜಗಳ, ಜೀಜು ತಿನ್ನು ಅಂತ, ಅಕ್ಕ ನಾನು ತಿನ್ನಲ್ಲ ಅಂತ. ಆಮೇಲೆ ಅವರು ಪರವಾಗಿಲ್ಲ ಕತ್ಲೆ ಆಗೋೈತೆ ನೈಟು, ಇವಾಗ ಲೆಕ್ಕಕ್ಕೆ ಬರಲ್ಲ ಅದು, ತಿನ್ನು ತಿನ್ನು ಅಂತ. ಅವಳಿಲ್ಲ ನಾನು ತಿನ್ನೋದೇ ಇಲ್ಲ, ನೀವು ಬೇಕಾದ್ರೆ ಇನ್ನೊಂದು ತಗೊಬನ್ನಿ ಅಥವಾ ನಂಗೆ ಊಟನೇ ಬೇಡ ಅಂತ ಅಂದರು. ಕೊನೆಗೆ ಜೀಜು ಸರಿ ಆಯಿತು ಅಂತ ಅಂದ್ಕೊಂಡು ಅದನ್ನ ಅವರೇ ಸ್ವಲ್ಪ ಟೇಸ್ಟ್ ಮಾಡಿಕೊಂಡು ತಿನ್ಕೊಂಡು ಆಮೇಲೆ ಇನ್ನೊಂದು ಅಂಗಡಿಯಿಂದ ತಂದ್ವಿ. ಸೊ ಇದು ಇಷ್ಟೇ ಫ್ರೆಂಡ್ಸ್ ಆಗಿರೋದು. ಅದಕ್ಕೊಂದಷ್ಟು ಬೇಜಾರು ಮಾಡಿಕೊಂಡು ಒಂದಷ್ಟು ಹೇಳ್ಕೊಂಡು, ಕೆಲವೊಂದು ಸತಿ ಇಲ್ಲ ಅಕ್ಕ ಹೇಳೋದೇ ತ ಸರಿ ಅಂತ ಅನಿಸುತ್ತೆ, ಕೆಲವೊಂದು ಸತಿ ಜೀಜು ಮಾಡಿದ್ದು ಒಂದೊಂದು ಸತಿ ಸರಿ ಅಯ್ಯೋ ಏನಾಗಲ್ಲ ಎಲ್ಲ ಒಂದೇ ಅಂಗಡಿ ಅಂತಲೂ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇವರೇ ತಪ್ಪು ಇವರೇ ಸರಿ ಅಂತ ಹೇಳೋಕ್ಕಾಗಲ್ಲ, because ಸಮಯ ಸಂದರ್ಭ ಆ ಥರ ಇರುತ್ತೆ ಅಲ್ವಾ. So yes and yes friends, ನಾವು ಈ ಥರ ತುಂಬ ಜಗಳ ಆಡ್ತೀವಿ ಗಂಡ ಹೆಂಡ್ತಿದ್ದೀರು. ತುಂಬ ಜನ ಅನ್ಕೋತಿರಲ್ಲ ತುಂಬ ಲಕ್ಕಿ ನೀವು ಲಕ್ಷ್ಮಿ ಅವರೇ, ಜಾನ್ವಿ ಅವರೇ ತುಂಬ ಲಕ್ಕಿ ನೀವು, ಮಸ್ತ್ ಮಸ್ತ್ ಹಸ್ಬೆಂಡ್ ಸಿಕ್ಕವ್ರೆ, ಅಥವಾ ನಿಮ್ಮ ಹಸ್ಬೆಂಡ್ ತುಂಬ ಲಕ್ಕಿ ಅವ್ರಿಗೆ ಮಸ್ತ್ ವೈಫ್ ಸಿಕ್ಕವ್ರೆ, ಹಂಗೆ ಹಿಂಗೆ, ಅಥವಾ ಮಸ್ತ್ ಫ್ಯಾಮ್ಲಿ ಸಿಕ್ಕವ್ರೆ ಅಂತ. ಫ್ರೆಂಡ್ಸ್, ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಬೇಕಾದ್ರೆ ನಾವು ಎಲ್ಲ ತೋರಿಸೋದು ಬರೀ ಪಾಸಿಟಿವ್, ಆದಷ್ಟು ಪಾಸಿಟಿವೇ ತೋರಿಸ್ತೀವಿ. ಹೌದು, ನಾವು ತುಂಬ ಲಕ್ಕಿನೇ, ನಮಗೆ ಒಳ್ಳೆ ಫ್ಯಾಮ್ಲಿ ಸಿಕ್ಕೈತೆ. ಬಟ್ ಎಂಥ ಒಳ್ಳೆ ಫ್ಯಾಮ್ಲಿ ಆದರೂ ಅಲ್ಲ, ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗು, ಕೆಲವೊಂದು ಮನಸ್ತಾಪಗಳು ಎಲ್ಲ ಇದ್ದೇ ಇರುತ್ತೆ ಫ್ರೆಂಡ್ಸ್. ಇದು ತುಂಬ ಕಾಮನು ಆ್ಯಂಡ್ ಇದು ತುಂಬ ನ್ಯಾಚುರಲ್ಲು. ಸೊ ಎಸ್, ಓಕೆನಾ?
ಏನು ಲೈಫಲ್ಲಿ ನಿನಗೆ? ಅಮ್ಮನ ಗೊತ್ತಾಯ್ತು, ಅಮ್ಮನೇ. ತೆಗಿ ತೆಗಿ, ಶೂ ತೆಗಿ.
ಏನು ಬೇಡ ಅಪ್ಪಂಗೆ ಸುಮ್ಮನೆ ಯಾಕೆ ಸುಮ್ಮನೆ ಇವತ್ತಿದ್ದು ಎಲ್ಲ ವೇಸ್ಟು, ದುಡ್ಡೆಲ್ಲ ವೇಸ್ಟು. ಏನು ಮಾಡಲ್ಲ.
ನೀನು ಕನ್ನಡದ ಕೋಟ್ಯಾಧಿಪತಿ ಅಲ್ವಾ? ಫ್ರೆಂಡ್ಸ್, ನಮ್ಮ ಅಕ್ಕ ಬಂದು ಕನ್ನಡದ ಕೋಟ್ಯಾಧಿಪತಿ.
ಕೊಡಿಲಿ, ನಾನು ಹೇಳ್ತೀನಿ.
ಯಾಕೆ ಕಟ್ ಮಾಡ್ಲಲ್ಲ ರೀ? ನನ್ಗೇನು ಬೇಡ ರೀ, ನನ್ನ ಪಫ್ ಎಲ್ಲ ಏನೂ ತಿನ್ನಲ್ಲ ರೀ.
ತಿನ್ ಸುಮ್ಮನೆ ಪುನೀತ್, ನಿನಗ ದೇವರು ನಿನಗ ತಂದಿರೋದು.
ಇಲ್ಲ ಬೇಡ, ನನಗಂತಂದ್ರೆ ಗೊತ್ತು, ಬಟ್ ನಾನು ಸ್ಟ್ರಿಕ್ಟಾಗಿ ಹೇಳ್ದೆ ನಾನು ಏನೂ ತಿನ್ನಲ್ಲ ಅಂತ.
ಅಯ್ಯೋ, ಫೋನ್ ಪುನೀತ್ ಕೇಳೋ ತಿನ್ನಲ್ಲ ಅಂತ.
ನೀವು ತಿನ್ನಿ ತಗೊಳ್ಳಿ, ತಿನ್ರಿ.
ನಂಗೆ ಬೇಡ, ಅದಕ್ಕೆ ನಾನು ತೊಗೊಂಡಿಲ್ಲ, ನಾನು ಏನು ತಿಂದಿಲ್ಲ.
ನೀವೇನು ತಿನ್ಕೊಂಡ್ಬಂದ್ರಿ? ಅದೇ ಏನೂ ತಿಂದಿಲ್ಲ, ಏನೋ ಮಿಸ್ಟೇಕ್ ಆಗಿದೆಯಲ್ಲ.
ಕೇಳು ಪುನೀತನ ಕೇಳು.
ಏ ನೀನೇನೋ ಇವೆಲ್ಲ ತಿಂತಿದ್ಯಾ?
ಒಂದು ಲಕ್ಷದಿಗೆ ಅಂತ ತೊಗೊಂಬಂದವ್ರೆ, ಅದೇ ಲಕ್ಷ ತಿಂತಾರೆ ನನಗೆ ಗೊತ್ತಿಲ್ವೇ?
ತಗೊಳ್ರಿ ನೀವು ತಿನ್ನಿ.
ನಾನು ತಿಂತೀನಿ ಚೆನ್ನಾಗಿ. ಸಾಕು ಲಡ್ಡು, ಸಾಕು ಸಾಕು. No no Agastya, no no Agastya, no no. ಏ ಯಾಕೆ ಯಾಕೆ ಏನು ಮಾಡ್ತಾಯಿದ್ಯಾ?
ಹ್ಞೂ
ಏನು ಮಾಡ್ತಾಯಿದ್ಯಾ?
ನಾನು ಪಫ್ ಎಲ್ಲ ತಿನ್ನೋದೇ ಇಲ್ಲ, ನಂಗೆ ಆ್ಯಕ್ಚುಲಿ ಅಷ್ಟೊಂದು ಅದು ಇಷ್ಟ ಆಗಲ್ಲ. ನನಗೆ ಸಮೋಸ ಕಚೋರಿ ಇದೇ ಜಾಸ್ತಿ ಇಷ್ಟ ಆಗೋದು. ಬಟ್ ಅವತ್ತು ಜೀಜು ತಂದಿದ್ರು, ಆಮೇಲೆ ಸುಮ್ಮನೆ ಚೆನ್ನಾಗಿರಲ್ಲ ನನಗೋಸ್ಕರ ತಂದ ಆಮೇಲೆ ತಿಂದಿಲ್ಲ ಅಂತಂದರೆ ಚೆನ್ನಾಗಿರಲ್ಲ ಅಂದ್ಕೊಂಡು ತಿಂತಾ ಇದ್ದೀನಿ ಅಷ್ಟೇ. ಆ್ಯಂಡ್ ನೀವು ಅನ್ಕೋತೀರಾ ಮಕ್ಳಿಗೆಲ್ಲ ಕೊಡ್ತೀವ ಇವೆಲ್ಲ ಅಂತ. ಸೊ ಯೂಶ್ವಲಿ ನಾವು ಕೊಡೋಕೆ ಹೋಗಲ್ಲ ಫ್ರೆಂಡ್ಸ್, ಬಟ್ ನಾವು ತಿನ್ಬೇಕಾದ್ರೆ ಅವ್ರು ಬಂದು ಕೇಳ್ತಾರಲ್ಲ, ಅವಾಗ ಇಲ್ಲ ಅಂತಂದರೆ ಏನೋ ಸ್ವಲ್ಪ ಬೇಜಾರಾಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಲೈಟಾಗಿ ಇಷ್ಟು ಟೇಸ್ಟ್ ಕೊಟ್ಟಿದ್ದು. ಬಟ್ I know ಕೊಡೋದು ತಪ್ಪು, ಅದು ಕೊಡಬಾರ್ದು ಅಂತ ಸುಮ್ಮನೆ ಕೊಟ್ಟಿದ್ದು ಅಷ್ಟೇ. ನಾನು ಸ್ವಲ್ಪ ಸ್ವಲ್ಪ ಚೇಂಜ್ ಇರಲಿ ಟೇಸ್ಟ್ಗೆ ಅಂತ.
ಇವ್ನು ನೋಡ್ರಿ ಹೆಂಗ್ ನೋಡ್ತಾವನೆ.
ಅಕ್ಕ ಸಿಂಹ ಸಿಂಹ ನನಗೂ ತಿನ್ಸೋ ಸಿಂಬು. ಆ ಸಿಂಬು ಸಿಂಬು ತಿನ್ಸೋ ಸಿಂಬು. ಎಂತ ನನ್ನ ಮಗ ನೋಡೆ, ಲಡ್ಡು ತಿನ್ಸೋ, ನನಗೆ ತಿನ್ಸ್ತಾ ಇಲ್ಲ.
ಸಿಂಬ ಅಮ್ಮಗೆ
ಇರು ಲಡ್ಡು ತಿನ್ಸ್ತಾನೆ ಅವನು.
ಇದು ಬೇಡ ನಂಗಿದು.
ಲಡ್ಡು ಕೊಡು, ಲಡ್ಡು
ಲಡ್ಡುಗೆ.
ಸಿಂಬ ನನಗೆ ಮೇಲೆ ಸಿಂಬು
ಸಿಂಬು ನನಗೆ.
ಹ್ಮ್
ಏ ಸಂಬಳೆ ಗುಂಬಳೆ ಮಾಡ್ಬಿಡ್ತೀನಿ ನನಗೆ. ಓಕೆ ಫ್ರೆಂಡ್ಸ್, ಸೊ ಸ್ಟಾರ್ಟಿಂಗ್ಗೆ ಹೇಳಿದ್ನಲ್ಲ ಜೀಜು ಇನ್ನೊಂದ್ಸತಿ ಹೋಗ್ಬಿಟ್ಟು ಚೈನೀಸ್ ತಂದರು ಅಂತ. ಮತ್ತು ಇವಾಗ ತಂದರು. ಇನ್ಫ್ಯಾಕ್ಟ್ ಅಕ್ಕಗೆ ತುಂಬ ಬೇಜಾರಾಗಿ ಹೊಟ್ಟೆ ಉರಿತಾ ಇತ್ತು, ಅಯ್ಯೋ ಯಾಕಪ್ಪ ತರಿಸ್ದೆ ಮತ್ತೆ ಅಂತ. ಬಟ್ ಎಲ್ಲೋ ಒಂದು ಕಡೆ ಅವಳು ಕೊಟ್ಟಿದ್ದ ಕಾರಣ ಕೂಡ ಕರೆಕ್ಟ್ ಇತ್ತು. Because ವಾರದ ದಿವಸ ಈ ಥರ ನಾನ್ ವೆಜ್ ಮಿಕ್ಸ್ ತಿಂದರೆ ಅದೆಲ್ಲೋ ಒಂದು ಕಡೆ ಸಮಾಧಾನನೂ ಇರೋಲ್ಲ, ಹಾಗೂ ಏನೋ ಒಂಥರ ಬೇಜಾರು ಕೂಡ ಅನಿಸುತ್ತೆ. ಸರಿ ಆಯಿತು ಬಿಡು ಅಂತ ಅಂದ್ಕೊಂಡು ತಿಂತಾಯಿದ್ವಿ. ರೀ ಖಾಲಿನೇ ಮಾಡಿಬಿಟ್ರಾ?
ಹ್ಞೂ
ಖಾಲಿ ಮಾಡಿಬಿಟ್ಟಿದ್ರೆ ಬೇಡ ಬೇಡ ಅಂದ್ಕೊಂಡು
ಏನು ಮಾಡೋದು, ನನ್ನ ಹೆಂಡತಿಗೆ ಕನ್ನಡದ ಕೋಟ್ಯಾಧಿಪತಿ ಅವ್ರ ತಂಗಿ ಅಲ್ವಾ?
ಅದಕ್ಕೆ ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಹಾಂ, ಎಲ್ಲ ಒಂದೇ.
ಏ ಸಿಂಬು ಗಂಬು ಲಡ್ಡು ನೋ ನೋ ಮಗ್ನೆ, ಅಮ್ಮ ಏನು ಹೇಳ್ತಾ ಅವೆಲ್ಲ ತಿನ್ಬಾರ್ದು, ನೋ ನೋ.
ತಗೋ.
ಏಯ್, ಯಾಕೆ ಹೊಸ ಎತ್ಕೊಂಡಿದ್ಯಾ ಸಿಂಬು?
ಜಗ್ಗಣ ಕಂಜಗ್ಗಣ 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 ಕಣ್ಣ ಕಣ ಕಂಜಗ್ಗಣ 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 ಜಗ್ಗಣ ಕಣ್ಣ ಕಣ ಕಣ್ಣ ಕಣ ಕಣ್ಣ ಕಣ ಕಂಜಗ್ಗಣ ಕಣ್ಣ ಕಣ ಕಣ್ಣ ಕಣ ಕಣ್ಣ ಕಣ ಕಂಜಗ್ಗಣ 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 ಕಂ.
ಕೈ ಕೈ.
ಹೇಗೆ?
ಓಕೆ ಫ್ರೆಂಡ್ಸ್, ಸೊ ನಮ್ಮದು ಚೈನೀಸ್ ಊಟ ಆಯಿತು. ಇಲ್ಲಿ ಅರುಣ್ ಹಾಗೂ ಜೀಜು ನಾರ್ಮಲ್ ಅಂದರೆ ಅನ್ನ ಸಾಂಬಾರು ಊಟನ ಮಾಡ್ತಾ ಇದ್ದಾರೆ. ಆ್ಯಂಡ್ ಹೌದು, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಮಕ್ಕಳಿಗೆ ಪಪ್ಸು ಅವೆಲ್ಲ ಕೊಡಬೇಡಿ. ಬಟ್ ನಾವು ಎಂತೂ ಕೊಟ್ಟಿದ್ವಿ ಅಂತಂದರೆ ಅವ್ರು ತುಂಬಾ ಹಿಂಸೆ ಮಾಡ್ತಾಯಿದ್ರು, ಅವ್ರಿಗೆ ಆಸೆ ಪಡ್ತಾಯಿದ್ರು. ಆ್ಯಂಡ್ ಅವ್ರು ಬಿಟ್ಟು ನಮಗೆ ತಿನ್ನೋಕೆ ಒಂಥರ ಬೇಜಾರು ಅನಿಸ್ತಾ ಇತ್ತು, ಅದಕ್ಕೆ ಕೊಟ್ಟಿದ್ದು. ಬಟ್ ಅಷ್ಟಾಗಿ ನಾವೇನು ಆಚೆ ಕೊಡಲ್ಲ ಫ್ರೆಂಡ್ಸ್. ನನಗೆ ಒಂದು ಕಾಮೆಂಟು ಪದೇ ಪದೇ ಪ್ರತಿಯೊಂದು ವ್ಲಾಗಲ್ಲೂ ಬರ್ತಾಯಿತ್ತು. ನಂಗೆ ಅವ್ರ ಹೆಸರು ಹೇಳೋಕ್ಕೆ ಇಷ್ಟ ಇಲ್ಲ, ಬಟ್ ಸ್ಟಿಲ್ ಒಬ್ಬರು ಒಬ್ಬರು ಇದ್ದಾರೆ ನನ್ನ ಸಬ್ಸ್ಕ್ರೈಬರು. ಅವ್ರು ಏನು ಹೇಳಿದ್ದಾರೆ ಅಂತ ಅಂದರೆ, ಲಕ್ಷ್ಮಿ ನಿಮ್ಮ ಹತ್ರ ಏನು ಮನೆ ಇಲ್ವಾ, ಯಾಕೆ ಯಾವಾಗಲೂ ಬೇರೆ ಮನೇಲಿ ಇರ್ತೀರಾ, ಅಂದರೆ ಅಕ್ಕ ಮನೇಲಿ ಅಥವಾ ಅಮ್ಮ ಮನೇಲಿ ವ್ಲಾಗ್ ಮಾಡ್ತೀರಾ, ನಿಮ್ಮ ಹತ್ರ ಏನು ಮನೆ ಇಲ್ವಾ, ಹಂಗೆ ಹಿಂಗೆ ಅಂತ ತುಂಬ ಹಾರ್ಶ್ ಆಗಿ ತುಂಬಾ ಒಂಥರ ಬೈಯೋ ಲ್ಯಾಂಗ್ವೇಜ್ ಎಲ್ಲ ಯೂಸ್ ಮಾಡಿಬಿಟ್ಟು ಕಾಮೆಂಟ್ ಮಾಡಿದ್ದಾರೆ. ನಂಗೆ ಆ ಸ್ಕ್ರೀನ್ಶಾಟ್ ಹಾಕೋಕ್ಕೂ ಇಷ್ಟ ಇಲ್ಲ, because ಅದು ತುಂಬಾ ಒಂಥರ ಅಬ್ಯೂಸಿವ್ ಆಗಿತ್ತು. ಬಟ್ ಏನಪ್ಪ ಅಂತ ಅಂದರೆ ಫ್ರೆಂಡ್ಸ್, ನೀವು ನನ್ನ ಹತ್ರ ಮೂರು ಮನೆ ಇದೆ ಅಂತ ಅಂದ್ಕೊಳ್ಳಿ. ಒಂದು ನಮ್ಮ ಅಮ್ಮ ಮನೆ, ನಮ್ಮ ಅತ್ತೆ ಮನೆ ಹಾಗೂ ನಮ್ಮ ಅಕ್ಕ ಮನೆ. ಸೊ ನನ್ನ ಹತ್ರ ಮೂರು ಮನೆ ಇದೆ, ನಾನು ಎಲ್ಲಿಗೆ ಬೇಕಾದರೂ ಹೋಗ್ತೀನಿ. Because ನಮ್ಮ ಅತ್ತೆಗೂ ಪ್ರಾಬ್ಲಮ್ ಇಲ್ಲ, ನನ್ನ ಗಂಡಂಗೂ ಪ್ರಾಬ್ಲಮ್ ಇಲ್ಲ, ನಾನು ಹೋಗ್ತೀನಲ್ಲ ಅಕ್ಕ ಮನೆ ಅವ್ರಿಗೂ ಪ್ರಾಬ್ಲಮ್ ಇಲ್ಲ. ಸೊ I guess ನಿಮಗೂ ಪ್ರಾಬ್ಲಮ್ ಇರಬಾರ್ದು. ನಾವು ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ, ಒಬ್ರಿಗೊಬ್ರಿಗೆ ಮನೆಗೆ ಹೋಗ್ತೀವಿ ಬರ್ತೀವಿ, ಕೆಲಸ ಇದ್ದರೆ ಕೆಲಸ ಮಾಡ್ತೀವಿ, ಇಲ್ಲ ಅಂದರೆ ಮಜಾ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರ್ತೀವಿ ಫ್ರೆಂಡ್ಸ್.
ಏನ್ ಹೇಳ್ದೆ ಹೇಳು? ಅಕ್ಕ ಗಂಡನ ಜೊತೆ ಜಗಳ ಆಡಿದ್ರು ಅಳಲ್ಲ.
ಅಕ್ಕ ಗಂಡನ ಜೊತೆ ಜಗಳ ಆಡಿದ್ರು ಅಳಲ್ಲ. ಬಿಗ್ ಬಾಸ್ ಅಲ್ಲಿ ಧನರಾಜ್ ಅವ್ರು ಹೋಗ್ತಾ ಇದ್ದಾರೆ ಅಂತ ಅಕ್ಕ ಅಳ್ತಾ ಇದ್ದಾಳೆ.
ಅಕ್ಕ ಯಾಕೆ ಬಿಡೆ, ಪರವಾಗಿಲ್ಲ, ಅಳ್ಬೇಡ. ಮಮ್ಮಿ ನೀನ್ ಯಾಕೆ ಅಳ್ತಿದ್ಯಾ?
ನಂಗೆ ಶೀತ ಆಗೈತೆ, ಅದಕ್ಕೆ ಬೇಗ ಬಂದಿದ್ದೀನಿ ಅಂಗಡಿ ಕೈಯಿಂದ.
ಇಲ್ಲ, ಮಮ್ಮಿನೂ ಅಳ್ತಾ ಇದ್ರು.
ನನ್ಗೆ ಹಂಗೆ ಯಾರು ಒಂಥರ ಜಾಸ್ತಿ ಅಳೋ ಥರ ಮಾತಾಡ್ಬಿಟ್ರೆ ನಂಗೂ ಅಳು ಬರುತ್ತೆ.
ನಂಗೂ ಅಷ್ಟೇ. ಈಗ ನಂಗೆ ಇವೆಲ್ಲ ನೋವು ಬಂದ್ಬಿಡುತ್ತೆ.
ಲೇ, ನಾವ್ ಒಂದಷ್ಟು ಅಳ್ತೀವಿ, ನಿನ್ ಕ್ಯಾರೆ ಬುಲಾರೇನು ಅನ್ನಲ್ಲ. ಧನರಾಜ್ ಹೋಗಿದ ತಕ್ಷಣ ಒಂದಷ್ಟು ಅಳ್ತಾವಳೆ ನೋಡಿ ಫ್ರೆಂಡ್ಸ್, ಎಂತ ಅಳಿಯುಳು ಅಂತ. ನಿನಗೆ ನಿನಗೆ ಬೇಜಾರಾಗ್ತಿಲ್ವಾ?
ಆ ಅಷ್ಟೊಂದು ಆಗ್ತಾ ಇಲ್ಲ.
ಸೊ ಇದು ಬಂದು ಸ್ವಲ್ಪ ಹಳೆ ಕ್ಲಿಪ್ಪಿಂಗು, ಇವಾಗ ಹಾಕ್ತಾ ಇದೀನಿ because ನಾನು ಮರ್ತೇ ಹೋದೆ ಒಂದು ಕ್ಲಿಪ್ಪಿಂಗ್ಸ್ನ ಹಾಕೋಕ್ಕೆ. ಏಂತಕ್ಕಪ್ಪ ಈ ಒಂದು ಕ್ಲಿಪ್ಪಿಂಗ್ ಹಾಕೋ ಅವಶ್ಯಕತೆ ಇರಲಿಲ್ಲ, ಬಟ್ ಏಂತಕ್ಕೆ ಹಾಕಿದ್ದೀನಿ ಅಂತಂದರೆ ನಿಮ್ಮನ್ನು ತೋರ್ಸೋಕ್ಕೆ ನಾವು ಬಿಗ್ ಬಾಸ್ಗೆ ಎಷ್ಟು ಎಡಿಕ್ಟ್ ಆಗಿದ್ದೀವಿ ಕನ್ನಡ ಬಿಗ್ ಬಾಸ್ಗೆ ಅಂತ ಒಂದಷ್ಟು ಇಷ್ಟ. ವಿದೌಟ್ ಮಿಸ್ ನೋಡ್ತೀವಿ ಫ್ರೆಂಡ್ಸ್. ಏನಾದರೂ ಒಂಬತ್ತು ಒಂಬತ್ತುವರೆಗೆ ಶೋ ಮಿಸ್ ಆಯಿತು ಅಂದರೆ ಮತ್ತೆ ನೈಟ್ ಹನ್ನೊಂದು ಗಂಟೆಗೆ ನೋಡ್ತೀವಿ. ಸೊ ಆ ಥರ ಕಣ್ ಲೈಕ್ ಆ ಥರ ಬಿಗ್ ಫ್ಯಾನ್ ನಾವು ಬಿಗ್ ಬಾಸ್ದು. ಆ್ಯಂಡ್ ಇಲ್ಲಿ ಇವಾಗ ನಾನು ಹಾಗೂ ಅರುಣವ್ರು ಸ್ವಲ್ಪ ಆಚೆ ಹೋಗ್ತಾ ಇದ್ದೀವಿ, ಏನೋ ಕೆಲಸ ಇದೆ ಅಂತ. ಏನ್ರಿ ಬಿಸಿ ಬೇಳೆ ಬಾತ್ ತಗೊಂಡಿದ್ದೀರಾ?
ಹ್ಮ್
ಹಾ ಹಾ ಅರುಣ್ ಅವರೇ ಫುಲ್ ಆನ್.
ನೀನ್ ಇಡ್ಲಿ ತಗೊಂಡಿದ್ದೆ, ನೀನ್ ಪುಲಾವ್ನ?
ಸಿ ವಡೆ ಏನು ಕಲರ್ ಒಂಥರ ಇಲ್ವಾ?
ಎರಡು ಇನ್ನೊಂಥರ ರೋಸ್ಟ್ ಮಾಡಿಲ್ಲ ಅಂದ್ರೆ ರೋಸ್ಟ್ ಮಾಡ್ಬಿಟ್ರೆ ಚೆನ್ನಾಗಿ. ಆಗ ಲಡ್ಡು ಏನ್ ಮಾಡ್ತಾ ಇದ್ರಿ ನಾವು? ಲಡ್ಡು ಅಗಸ್ತ್ಯ ಏನ್ ಮಾಡ್ತಾ ಇದ್ರಮ್ಮ ನಾವು?
ಬರೀ ಟೀ ಶರ್ಟ್
ಏ ಸುಮ್ಮನೆ ಬಾ.
ಈ ರೈಸ್ ಕಲರ್ ನನ್ನ ಮಗ ಹಾಳು ಮಾಡು. ಬರೀ ಟೀ ಶರ್ಟ್ ಇದು, ಇದು ವಿತ್ ಪ್ಯಾಂಟ್ ಇದೆ, ಬರೀ ಟೀ ಶರ್ಟ್. ಲಡ್ಡುಮಾ
ಬಾರೋಲಿ ಇರೋದು ಒಬ್ನೇ ಮಗ, ಕಳ್ದಿದ್ದೋಗ್ಬಿಟ್ಯಾ? ಹ್ಮ್ ಏ ಆಗಲ್ಲ, ಚಿಕ್ಕದಾಯ್ತದು.
ಇದಾಯ್ತಲ್ಲ,
ಓ ಸುಮ್ಮನೆ ನಮ್ಮ ಚಿಕ್ಕದಾಯ್ತು.
ಇದಾಯ್ತು. ಬರೀ ಟೀ ಶರ್ಟ್ಸ್ ತೋರಿಸಿ ಭಯ್ಯ.
ತಗೋ ತಗೋದೆ ಸ್ವಲ್ಪ ದೊಡ್ಡದೇ ತಗೋ, ಬೇಕಾಗತ್ತೆ.
ಹ್ಮ್
ಟೀ ಶರ್ಟ್ಸೇ ತಗೋ, ಬಟ್ ದೊಡ್ಡ ತಗೋ.
ಹಾ ಇದಿಷ್ಟಿರ್ಲಿ, ದೊಡ್ಡದನ್ನೇ ತೀರಾ ದೊಗ್ಲ ದೊಗ್ಲ ಬೇಡ, ಚೆನ್ನಾಗಿರೋದು ಅವ್ನ ಸೈಜ್ ತಕ್ಕೊಂಡು ತೋರಿಸಿ.
ಟೀ ಶರ್ಟ್ಸೇ ಬಟ್ ದೊಡ್ಡದು ತಗೋ. ಓಹೋ ಅದು ಚಿಕ್ಕದಾಯ್ತು. ಏ ಚಿಕ್ಕದಾಯ್ತಮ್ಮ,
ಇದು ಚಿಕ್ಕದಾಯ್ತು ಒಂದ್ ಸ್ವಲ್ಪ. ಈ ಟೀ ಶರ್ಟ್ ಕರೆಕ್ಟ್ ಆಗಿದೆ ನೋಡಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಲಡ್ಡು ಮಾಗಿ ಅಂತಾನೆ ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡ್ತಾ ಇದೀವಿ. ಅವನ ಹತ್ರ ಬಟ್ಟೆ ಇದೆ, ಬಟ್ ಚೆನ್ನಾಗಿರೋದಿಲ್ಲ.
ಹಾಕಲ್ಲ, ಹುಡ್ಕಲ್ಲ. ನಿಜ ನಿಜ ಹೇಳು, ಆಕ್ಚುಲಿ ಎಷ್ಟು ಹೊಸ ಬಟ್ಟೆ ಐತೆ ಅಂತಂದ್ರೆ ಲಡ್ಡು ಮನೆ ಸಾಕು ಸಾಕು ಅಂತಾನೆ, ಬಟ್ ಬಿಡ, ಇದ್ ಮಾಡಲ್ಲ ನಾನು.
ಸೊ ಅದಕ್ಕೇನೆ ಮತ್ತೆ ಡೈಲಿ ವೇರ್ಸ್ಗೆಲ್ಲ ಬಟ್ಟೆ ಬೇಕಲ್ಲ, ಅದಕ್ಕೇನೆ ಅಂತ ಸ್ವಲ್ಪ ಶಾಪಿಂಗ್ ಮಾಡ್ತಾ ಇದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನಗೆ ತುಂಬ ಜನ ಕೇಳಿದ್ದೀರಾ ಲಡ್ಡು ಬಟ್ಟೆ ನಾನು ಎಲ್ಲಿ ಶಾಪಿಂಗ್ ಮಾಡ್ತೀನಿ ಅಂತ. ಸೊ ಯೂಶ್ವಲಿ ನಾನು ಲೋಕಲ್ ಸ್ಟೋರಲ್ಲಿ ತಗೋತೀನಿ, ಅಂದರೆ ನಮ್ಮ ಅತ್ತೆ ಮನೆ ಕಡೆ ಅಥವಾ ಅಮ್ಮ ಮನೆ ಕಡೆ ಎಲ್ಲ ಯಾ ಅಕ್ಕಪಕ್ಕ ಅಂಗಡಿಯಲ್ಲೇ ತಗೋತೀನಿ, ಅಥವಾ ಕೆಲವೊಂದು ಸತಿ ಫಸ್ಟ್ ಕ್ರೈಲಿ ಕೂಡ ಶಾಪಿಂಗ್ ಮಾಡ್ತೀನಿ. ಬಟ್ ಏನಪ್ಪ ಅಂದರೆ ಇತ್ತೀಚೆಗೆ ಫಸ್ಟ್ ಕ್ರೈಲಿ ಕ್ವಾಲಿಟಿ ಅಷ್ಟೊಂದು ಯಾಕೋ ಏರುಪೇರು ಅನಿಸ್ತೈತೆ, ಅಥವಾ ಕ್ವಾಲಿಟಿ ಚೆನ್ನಾಗಿದ್ರು ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಫೀಲ್ ಆಗ್ತೈತೆ. ಮುಂಚೆ ಪ್ರೈಸ್ ಕಡಿಮೆ ಇದ್ರೂ ಕ್ವಾಲಿಟಿ ತುಂಬ ಚೆನ್ನಾಗಿರೋದು, ಇವಾಗ ಯಾಕೋ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇಲ್ಲ ಅಂತ ಅಂದ್ಕೊಂಡು ಈ ಥರ ಲೋಕಲ್ ಸ್ಟೋರಲ್ಲೂ ಮಾಡ್ತೀನಿ ಅಥವಾ ಫಸ್ಟ್ ಕ್ರೈಲೂ ಮಾಡ್ತೀನಿ, ಬಿಟ್ಟಿಲ್ಲ. ಬಟ್ ಕೆಲವೊಂದು ಸತಿ ಮಾಡ್ತೀನಿ, ಕೆಲವೊಂದು ಸತಿ ಮಾಡಲ್ಲ ಫ್ರೆಂಡ್ಸ್. ಹಾಗೂ ನೀವು ಕೂಡ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ನೀವೆಲ್ಲಿ ಮಕ್ಕಳಿಗೆ ಬಟ್ಟೆ ಶಾಪಿಂಗ್ ಮಾಡ್ತೀರಾ ಅಂತ, because ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ. ಆ್ಯಂಡ್ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ ನಮ್ಮ ಮುದ್ದಿನ ಇದ್ದಾನಲ್ಲ, ಸೊ ಅವ್ನ ಬಟ್ಟೆ ಸಿಂಬಾ ಕೂಡ ಹಾಕೋತಾನೆ ಹಾಗೂ ಲಡ್ಡು ಕೂಡ ಹಾಕೋತಾರೆ. ಸೊ ಈ ಥರ because ಅವ್ನು ಚಿಕ್ಕವನಾಗೋದೆಲ್ಲ ಸಿಂಬಾಗಾಗುತ್ತೆ, ಸಿಂಬಾಗ್ ಚಿಕ್ಕವರಾಗೋದೆಲ್ಲ ಲಡ್ಡುಗಾಗುತ್ತೆ. ಸೊ ಆ ಥರ ಮಾಡ್ಕೋತೀವಿ. ಇಲ್ಲ ಅಂತ ಅಂದರೆ ಈ ಥರ ಬಟ್ಟೆ ಶಾಪಲ್ಲಿ ಬಂದ್ಬಿಟ್ಟು ತಗೋತೀನಿ ಫ್ರೆಂಡ್ಸ್. ಇತ್ತೀಚೆಗೆಲ್ಲ ನನಗೆ ಈ ಥರ ಕಾಮೆಂಟ್ ಬರುತ್ತೆ ಅಥವಾ ಎಲ್ಲೋ ಒಂದು ಕಡೆ ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೋಲ್ ಮಾಡಬೇಕಾದ್ರೆ ನಾನು ನೋಡ್ತಾ ಇರ್ತೀನಿ, ಲೈಕ್ ಬಟ್ಟೆ ಎಲ್ಲ ಶೇರ್ ಮಾಡಬಾರ್ದು because ಒಂದು ನೆಗೆಟಿವಿಟಿ ಇನ್ನೊಂದು ಕಡೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದೊಂದು ಕೈಂಡ್ ಆಫ್ ದರಿದ್ರ ಅಂತಲೂ ಹೇಳ್ತಾರೆ. ನನಗೆ ಇದ್ರ ಬಗ್ಗೆ ನಿಜವಾಗ್ಲೂ ಜಾಸ್ತಿ ನಾಲೆಜ್ ಇಲ್ಲ. If in case ನಿಮಗೆ ಗೊತ್ತಿದ್ದರೆ ಪ್ಲೀಸ್ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ, ನಮ್ಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಬಟ್ಟೆ ಶೇರ್ ಮಾಡಬಾರ್ದು ಅಥವಾ ಒಬ್ರೊಬ್ರು ಚಪ್ಪಲಿ ಕೂಡ ಶೇರ್ ಮಾಡೋಂಗಿಲ್ಲ ಅಂತಲೂ ಅಂತಾರೆ. ಬಟ್ ನಾವು ಅಕ್ಕ ತಂಗಿರು ಹುಟ್ಟಿದಾಗಿಂದನೂ ಬಟ್ಟೆ ಎಲ್ಲ ಶೇರ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ನೀವು ನಿಮ್ಮ ನಾಲೆಜ್ ಏನಿದೆ, ನಿಮಗೆ ಏನು ಅನಿಸುತ್ತೆ ಅಂತ ನಮಗೆ ಕಾಮೆಂಟ್ ಮಾಡಿ, ಓಕೆನಾ? ಅಥವಾ ಮಕ್ಕಳು ಬಟ್ಟೆ ನಾವು ಶೇರ್ ಮಾಡ್ಕೋಬೋದು, ಬಟ್ ದೊಡ್ಡೋರ ಬಟ್ಟೆ ಶೇರ್ ಮಾಡ್ಕೋಬಾರ್ದು, ಆ ಥರ ಏನಾದರೂ ಇರುತ್ತಾ ನನಗೆ ತಿಳಿಸಿ. Because ಕೆಲವೊಂದು ಸತಿ ಏನಾಗುತ್ತೆ ಅಂತಂದರೆ, ಇಲ್ಲ ಈ ಬಟ್ಟೆ ಚೆನ್ನಾಗಿದೆ ಬಟ್ ಚಿಕ್ಕದಾಗುತ್ತೆ ಅಂದ್ಕೊಂಡು ನಾವು ನಮ್ಮ ಮನೆಗೆ ಹೆಲ್ಪಿಂಗ್ ಬರ್ತಾರಲ್ಲ, ಸೊ ಅವ್ರಿಗೆ ಕೊಡ್ತೀವಿ, ನಿಮ್ಮ ಮಕ್ಳಿಗೆ ಹಾಕಿ, ಅಥವಾ ಏನೋ ಫ್ರೆಂಡ್ಸ್ ಕೊಡ್ತೀವಿ, ಆ ಥರ ಎಲ್ಲ ಇರುತ್ತೆ. ಸೊ ನನಗೆ ಗೊತ್ತಿಲ್ಲ, ಅದಕ್ಕೆ ನಿಮಗೆ ಕೇಳ್ತಿರೋದು, ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅಂತ ಕಾಮೆಂಟ್ ಮಾಡಿ, ಓಕೆನಾ? ಸೊ ಇಲ್ಲಿ ನೋಡ್ಬೋದು ಬಟ್ಟೆ ತುಂಬ ಚೆನ್ನಾಗಿದ್ದು, ಬಟ್ ಏನಪ್ಪ ಅಂತಂದರೆ ಸೈಜ್ ಒಂದು ಸ್ವಲ್ಪ ಏರುಪೇರು ಆಗ್ತಾಯಿತ್ತು. ಆ್ಯಂಡ್ ಈ ಒಂದು ಕೆಲವೊಂದು ಟೀ ಶರ್ಟ್ಸ್ ನನಗೆ ತುಂಬ ಇಷ್ಟ ಆಯಿತು, ಸಿಂಪಲು ರೀಸನಬಲ್ ಪ್ರೈಸು. ಅದಕ್ಕೆ ನಾನು ಇದು ಲಡ್ಡುಗೆ ತುಂಬ ದೊಡ್ಡದಾಗುತ್ತೆ ಅಂದ್ಕೊಂಡು ಸಿಂಬಾಗ್ ತಗೊಂಡೆ. ಅವನಿಗೆ ಆ್ಯಕ್ಚುಲಿ ಡೆಲಿವರಿ ಎಲ್ಲ ಸ್ವಲ್ಪ ತುಂಬ ಇದಾಗ್ಬಿಟ್ಟಿದೆ ಅಂತ ಅಂದ್ಕೊಂಡು ಡೆಲಿವರಿ ಸಿಂಬಾಗ್ ತಗೊಂಡೆ. ಒಂದು ನಾ ಒಂದು ಮೂರ್ನಾಲ್ಕು ಜೊತೆ ಲಡ್ಡು ಕೂಡ ತಗೊಂಡೆ, ಬಟ್ ಲಕ್ಷಿತಗೆ ಏನೂ ತಗೊಳಕ್ಕಾಗಿಲ್ಲ. ನನಗೆ ಫ್ರೆಂಡ್ಸ್ ಪರ್ಸ್ನಲಿ ಹಾಗೇನೆ, ಇವಾಗ ನಾನು ಲಡ್ಡುಗೆ ಬಟ್ಟೆ ಶಾಪಿಂಗ್ ಹೋಗ್ ಹೋಗ್ತೀನಿ ಅಂತಂದರೆ ಬರೀ ಅವನಿಗೆ ನಾನು ಯಾವತ್ತೂ ಇಲ್ಲಿವರೆಗೂ ನಾನು ತಂದಿಲ್ಲ. ಒಂದು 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 ಸತಿ ಲಕ್ಷಿತಗೆ ತರ್ಸ ತರ್ತೀನಿ, ಒಂದು ಸತಿ ಲಡ್ಡುಗೆ ತರ್ತೀನಿ, ಆ ಥರ ಮಾಡ್ತೀನಿ. ಅದೇನೋ ಒಂಥರ ಮನಸ್ಸೇ ಒಪ್ಪಲ್ಲ. ಇಬ್ರಿಗೂ ತಂದಿಲ್ಲ ಅಂದರೆ ಅಟ್ಲೀಸ್ಟ್ ಒಬ್ರಿಗಾರು ನಾನು ತಂದೇ ತರ್ತೀನಿ. ಸೊ ಇವಾಗ ನಾನು ಲಡ್ಡುಗೆ ತಗೊಂಡೆ, ಮೇ ಬಿ ನೆಕ್ಸ್ಟ್ ಟೈಮ್ ಲಕ್ಷಿಗೆ ತಗೋತೀನಿ ಆ ಥರ. Because ಲಡ್ಡುಗೆ ಒಬ್ಬರಿಗೆ ಶಾಪಿಂಗ್ ಮಾಡಿದ್ರೆ ಇನ್ನೂ ಒಂಥರ ಮನ್ಸಿಗೆ ಬೇಜಾರು, ಅಯ್ಯೋ ನಾನು ಆ ಮಕ್ಳಿಗೆ ಶಾಪಿಂಗ್ ಮಾಡಿಲ್ವಲ್ಲ, ಆ ಮಕ್ಳಿಗೆ ಬಟ್ಟೆ ತೊಗೊಂಡಿಲ್ವಲ್ಲ ಅಂತ ಒಂದು ಫೀಲ್ ಬರುತ್ತೆ.
ತುಳಸಿ ಹೂವು ಮಾಲೆ, ಹ್ಞೂ ಕಡ್ಡಿ, ಕರ್ಪೂರ, ಹೂವು ನೋಡ್ಬೋದು ಇಲ್ಲಿ.
ತುಳಸಿ ಹೂವನಾ? ಹಾಂ, ಇದು ಹಣ್ಣು, ಮೊಸರು, ಹಾಲು.
ಹಾಲು, ಮೊಸರು, ಇದು ಬ್ರೆಡ್ಡು, ರಸ್ಕು, ನಾಯಿಗಳಿದೆ.
ಹಾಂ,
ಹಂಗೆ ಗುರುಗಳ ಕರಿಬೇಕು.
ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಟವರಲ್ವ.
ಹ್ಞೂ, ದೊಡ್ಡ ಅಡುಗೆ ಮನೆ, ಅದು ಸ್ಟೋರ್ ರೂಮು. ಇನ್ನು ಒಳಗಡೆ ಐತೆ, ಬಾ ತೋಡಿ.
ಆ್ಯಂಡ್ ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ. ಸೊ ನಾನು, ನಮ್ಮ ಅತ್ತೆ ಹಾಗೂ ನಮ್ಮ ಮಾವ, ನಮ್ಮ ಅಕ್ಕ, ಅಣ್ಣ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಇದು ಬಂದು ಒಂದು ಆಶ್ರಮ ಫ್ರೆಂಡ್ಸ್, ಶಿವಂದು. ತುಂಬಾ ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ. ನಾನು ಇದ್ರ ಬಗ್ಗೆನೇ ಒಂದು ವ್ಲಾಗ್ ಕಂಪ್ಲೀಟಾಗಿ ಇನ್ನೊಂದು ಸತಿ ಹಾಕ್ತೀನಿ, ಸರಿನಾ? ಸೊ ತುಂಬ ಚೆನ್ನಾಗಿದೆ, ಏನೋ ಒಂಥರ ಪೀಸ್ಫುಲ್ ಅನಿಸ್ತಾ ಇತ್ತು. ಆ್ಯಂಡ್ ದೇವರಿಗೆ ಅಲಂಕಾರ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸ್. ನಂಗೆ ತುಂಬಾ ಒಂಥರ ಖುಷಿ ಆಯಿತು ಈ ಕಡೆ ಬಂದು. ಫಸ್ಟ್ ಟೈಮ್ ಹೋಗಿದ್ದು ನಮ್ಮ ಅತ್ತೆ ಜೊತೆ. ಸೊ ಚೆನ್ನಾಗಿತ್ತು ಫ್ರೆಂಡ್ಸ್ ಈ ಒಂದು ಎಕ್ಸ್ಪೀರಿಯನ್ಸು. ಆ್ಯಂಡ್ ಲಡ್ಡು ಕೂಡ ಫುಲ್ ಒಂಥರ ದೇವ್ರ ಭಕ್ತ ಅಂತಲೇ ಹೇಳ್ಬೋದು. ಕೈ ಜೋಡಿಸ್ಕೊಂಡು ಈ ಥರ ಪೂಜೆ ಮಾಡ್ತಾ, ಅಂದರೆ ಒಂಥರ ಪ್ರೇ ಮಾಡ್ತಾ ಇದ್ದ. ನಮ್ಮ ಅತ್ತೆ ತುಂಬ ಇದು ಮಾಡ್ತಾರೆ ಲಕ್ಷಿತ್ಗೆ, ಲೈಕ್ ಜೇಜಿ ಮಾಡು, ಸಾಮಿ ಮಾಡು, ನಮಸ್ತೆ ಮಾಡು ಅಂತ. ಅವ್ನು ಹಂಗೇನೆ ಕೂಡ ಕಲ್ತ್ಕೋತಾನೆ. ಅವ್ನು ನೋಡ್ಬಿಟ್ಟು ನನಗೆ ಒಂಥರ ಖುಷಿ ಆಗುತ್ತೆ, ನನ್ನ ಮಗ ಎಷ್ಟೊಂದು ದೊಡ್ಡವನಾಗ್ತಾನಲ್ಲಪ್ಪ ಅಂತ. ಓಕೆ ಫ್ರೆಂಡ್ಸು, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಹಾಗೂ ಶಾರ್ಟ್ ಆಯಿತು ವ್ಲಾಗು. ಆ್ಯಂಡ್ ಏನಪ್ಪ ಅಂದರೆ ಮೂರು ದಿವಸದ ವ್ಲಾಗ್ ಎಲ್ಲ ಒಂದರಲ್ಲೇ ಹಾಕಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, because ಕಷ್ಟಪಟ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿರ್ತೀವಿ, ಅದನ್ನ ಹಾಕ್ತಲೇ ಇದ್ದರೆ ನಮಗೆ ಒಂಥರ ಬೇಜಾರಲ್ವಾ, ಅದಕ್ಕೋಸ್ಕರನೇ. ಆ್ಯಂಡ್ ಇನ್ನು ಯಾವ ಥರ ಕಾಂಟೆಂಟ್ ಬೇಕು ಅಂತಲೂ ಕಾಮೆಂಟ್ ಮೂಲಕ ತಿಳಿಸಿ, ಅದೇ ಥರ ಮಾಡೋಕ್ಕೆ ಕೂಡ ಟ್ರೈ ಮಾಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಮಾತ್ರ ಅಲ್ಲ, ಪ್ರತಿಯೊಂದು ಕನ್ನಡ ಯೂಟ್ಯೂಬರ್ಸ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಟಾಟಾ, ಬಾಯ್ ಬಾಯ್.